ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಸಾಯಿನಾಥನ ನಂಬಿಕೆಯ ದಾರಿ, ಬಾಧೆಗಳಿಂದ ಬೆಳಕಿನತ್ತ ಒಂದು ಪ್ರಯಾಣ. ಜೀವನವೆಂದರೆ ಕೇವಲ ಉಸಿರಾಟವಲ್ಲ, ಅದು ಹೋರಾಟವೂ ಹೌದು. ಸಾವಿರಾರು ಸಮಸ್ಯೆಗಳು, ನೂರಾರು ನಿಂದನೆಗಳು, ತಿರಸ್ಕಾರಗಳು, ನೋವುಗಳು ನಮ್ಮ ಹಾದಿಯಲ್ಲಿ ಬೀಳುತ್ತವೆ. ಆದರೆ ಎಲ್ಲದಕ್ಕೂ ಉತ್ತರವೊಂದು ಇದೆ. ನಂಬಿಕೆ ಮತ್ತು ಆ ನಂಬಿಕೆಯ ರೂಪವೇ ಸಾಯಿಬಾಬಾ. ಯಾವಾಗ ಮನಸ್ಸು ಕತ್ತಲೆಯೊಳಗೆ ಮುಳುಗುತ್ತದೆ, ಯಾವಾಗ ಆತ್ಮವಿಶ್ವಾಸ ಕುಸಿಯುತ್ತದೆ, ಯಾವಾಗ ಬದುಕಿನ ಅರ್ಥವೇ ಕಾಣದಂತೆ ಹೋಗುತ್ತದೆ, ಆಗ ಬಾಬಾ ಹೇಳುವ ಒಂದು ಮಾತು ಮಾತ್ರ ಸಾಕು: ನಾನು ನಿನ್ನ ಜೊತೆ ಇದ್ದೇನೆ, ಭಯಪಡಬೇಡ. ಸಮಸ್ಯೆಗಳು ಸತ್ಯ, ಆದರೆ ಬಾಬಾ ನಮ್ಮೆಡೆಗೆ ನಿಂತಿದ್ದಾರೆ. ನಾವೆಲ್ಲ ಯಾವುದೋ ಯಾವುದೋ ಒಂದು ರೀತಿಯ ಪರೀಕ್ಷೆ ಎದುರಿಸುತ್ತಿದ್ದೇವೆ. ಒಬ್ಬರಿಗೆ ಹಣದ ಕೊರತೆ, ಮತ್ತೊಬ್ಬರಿಗೆ ಮನದ ನೋವು, ಯಾರಿಗಾದರೂ ಪ್ರೇಮದ ದ್ರೋಹ, ಮತ್ತೊಬ್ಬರಿಗೆ ಆರೋಗ್ಯದ ತೊಂದರೆ. ಆದರೆ ಸಾಯಿಬಾಬಾ ನಮಗೆ ಕಲಿಸುತ್ತಾರೆ, ಸಮಸ್ಯೆ ಎಂದರೆ ಶಿಕ್ಷೆಯಲ್ಲ, ಅದು ಆತ್ಮಶಕ್ತಿಯ ಪರೀಕ್ಷೆ. ಸಾವಿರಾರು ಸಂಕಟಗಳು ಬಂದರೂ ಮನಸ್ಸು ನಂಬಿಕೆಯ ಮರವಿನಂತೆ ಇರಬೇಕು. ಮರವಿಗೆ ಬಿಸಿಲು, ಮಳೆ, ಗಾಳಿ ಬಂದರೂ ಅದು ಬೀಳುವುದಿಲ್ಲ, ಏಕೆಂದರೆ ಅದರ ಬೇರುಗಳು ಭೂಮಿಯೊಳಗೆ ಬಲವಾಗಿ ನೆಲೆಸಿವೆ. ಹಾಗೆಯೇ ನಮ್ಮ ಬೇರುಗಳು ಬಾಬಾನ ನಂಬಿಕೆಯಲ್ಲಿ ನೆಲೆಸಿದ್ದರೆ ಯಾವ ಗಾಳಿ ಬಂದರೂ ಕದಡಲಾರದು. ನಿಂದನೆ ಮತ್ತು ಅವಮಾನ: ಬಾಬಾ ನಮ್ಮ ಗೌರವವನ್ನು ಕಾಪಾಡುತ್ತಾರೆ. ನಿಂದನೆ ಎಂದರೆ ನಾವು ತಪ್ಪು ಎಂದು ಅರ್ಥವಲ್ಲ. ಒಳ್ಳೆಯವರು ಮಾತನಾಡಲಾರರು. ಆದರೆ ನಿಂದಿಸುವವರು ಯಾವಾಗಲೂ ಇರುತ್ತಾರೆ. ಬಾಬಾ ಹೇಳುತ್ತಾರೆ, ನಿನ್ನ ಮೇಲೆ ನಿಂದನೆ ಬಂದರೆ ನಗು, ಏಕೆಂದರೆ ನಾನು ನಿನ್ನ ಹೆಸರನ್ನು ಎತ್ತರಕ್ಕೆ ತರುತ್ತಿದ್ದೇನೆ. ನಾವೆಷ್ಟು ಶುದ್ಧ ಮನಸ್ಸಿನಿಂದ ಬದುಕಿದರೂ ಕೆಲವರು ನಮ್ಮ ಹಾದಿಯಲ್ಲಿ ಕಲ್ಲು ಎಸೆಯುತ್ತಾರೆ. ಆದರೆ ನೆನಪಿರಲಿ, ಕಲ್ಲು ಎಸೆದವರು ಕೀಳುಮಟ್ಟದವರಾದರೂ ಆ ಕಲ್ಲುಗಳು ದೇವಾಲಯದ ಗೋಡೆಯಾಗಬಹುದು. ಬಾಬಾ ನಂಬಿಕೆಯು ಆ ಕಲ್ಲುಗಳ ಕಲ್ಲುಗಳನ್ನು ಆಶೀರ್ವದಿಸುತ್ತಾರೆ. ಮನದ ಪ್ರಶ್ನೆಗಳು ಉತ್ತರ ಬಾಬಾನ ಸಾನ್ನಿಧ್ಯ ಸಾನ್ನಿಧ್ಯದಲ್ಲಿದೆ. ನಮ್ಮ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು ಮೂಡುತ್ತವೆ. ಯಾಕೆ ನನ್ನ ಜೀವನ ಇಷ್ಟು ಕಷ್ಟ? ನಾನು ಯಾವಾಗ ಶಾಂತಿಯಾಗುತ್ತೇನೆ? ಬಾಬಾ ನನ್ನನ್ನು ಕೇಳುತ್ತಾರೆ. ಹೌದು, ಬಾಬಾ ಕೇಳುತ್ತಾರೆ. ಆದರೆ ಅವರ ಉತ್ತರವನ್ನು ತಕ್ಷಣ ಕೊಡುವುದಿಲ್ಲ. ಅವರು ಸಮಯ ನೋಡಿ ಕೊಡುತ್ತಾರೆ. ಏಕೆಂದರೆ ಅವರ ಸಮಯ ನಮಗೆ ಉತ್ತಮದ ಸಮಯ. ಅವರು ತಡ ಮಾಡಬಹುದು, ಆದರೆ ತಪ್ಪು ಮಾಡೋದಿಲ್ಲ. ಅವರ ಪ್ರತಿಯೊಂದು ನಿರ್ಣಯದಲ್ಲೂ ನಮ್ಮ ಹಿತವೇ ಇರುತ್ತದೆ. ಸಾಯಿನಾಥನ ಪ್ರೀತಿ ಮನಸ್ಸಿಗೆ ಶಾಂತಿ ನೀಡುವ ಶಕ್ತಿ. ಬಾಬಾ ನಂಬಿಕೆಯನ್ನು ಕೇವಲ ಕೇವಲ ಆರಾಧನೆ ಎಂದು ನೋಡಬೇಡಿ, ಅದು ಪ್ರೀತಿಯ ಒಂದು ರೂಪ. ಯಾವಾಗ ನಾವು ಹೃದಯದಿಂದ ಓಂ ಸಾಯಿರಾಮ್ ಎನ್ನುತ್ತೇವೋ, ಅಲ್ಲಿ ಆತ್ಮದೊಳಗೆ ಒಂದು ಬೆಳಕು ಹುಟ್ಟುತ್ತದೆ. ಆ ಬೆಳಕು ಅಷ್ಟೇ ಶಾಂತಿಯ, ಅಷ್ಟೇ ಸಿಹಿಯಾದದ್ದು. ಒಮ್ಮೆ ನೀನು ಬಾಬಾನ ನಂಬಿಕೆಯಲ್ಲಿ ಮುಳುಗಿದರೆ ನಿನ್ನ ನೋವು ನಿನ್ನ ಶತ್ರುವಲ್ಲ, ಅದು ನಿನ್ನ ಶಿಕ್ಷಕ. ನಿನ್ನ ಕಣ್ಣೀರು ನಿನ್ನ ಬಲವನ್ನು ತೋರಿಸುವ ಅಸ್ತ್ರ. ಬಾಬಾ ನಿನ್ನ ಹೃದಯದಲ್ಲಿ ನೆಲೆಸಿದ್ದಾರೆ. ಅವರ ಆಶೀರ್ವಾದದಿಂದ ಯಾವ ಅಂಧಕಾರವೂ ಹೆಚ್ಚು ಕಾಲ ಇರಲಾರದು. ಬಾಬಾ ಯಾವಾಗಲೂ ಹೇಳಿದರು, ನಾನು ನಂಬಿಕೆಯ ರೂಪ. ಭಕ್ತನ ನಂಬಿಕೆ ನನ್ನಲ್ಲಿ ಇದ್ದರೆ ನಾನು ಎಲ್ಲೆಡೆ ಇರುವೆ. ಅದರರ್ಥ ದೇವರ ದರ್ಶನ ದೇವಾಲಯದಲ್ಲಿ ಮಾತ್ರವಲ್ಲ, ನಮ್ಮ ನಂಬಿಕೆಯಲ್ಲಿ ಇದೆ. ನಾವು ಎಷ್ಟು ಕಷ್ಟದಲ್ಲಿದ್ದರೂ ಬಾಬಾನ ನಂಬಿಕೆ ನಮ್ಮ ಹೃದಯದಲ್ಲಿ ಜೀವಂತವಾಗಿದ್ದರೆ ಆ ನಂಬಿಕೆ ನಮಗೆ ತಾಳ್ಮೆ ಕೊಡುತ್ತದೆ, ಶಕ್ತಿ ಕೊಡುತ್ತದೆ, ಆಶೆ ಕೊಡುತ್ತದೆ. ಸಮಸ್ಯೆ ಬದಲಿಸುವ ಶಕ್ತಿ ನಂಬಿಕೆ. ಒಬ್ಬ ಭಕ್ತೆಯು ಬಾಬಾನ ಮುಂದೆ ಅಳುತ್ತಾಳೆ, ಬಾಬಾ, ನಾನು ಎಲ್ಲವನ್ನೂ ಕಳೆದುಕೊಂಡಿದ್ದೇನೆ, ನೀನೇ ಉಳಿದಿರುವೆ. ಬಾಬಾ ನಗುತ್ತಾ ಹೇಳುತ್ತಾರೆ, ನೀನು ಎಲ್ಲವನ್ನೂ ಕಳೆದುಕೊಂಡಿಲ್ಲ ಮಗಳೇ, ನೀನು ಈಗ ನನ್ನನ್ನು ಸಂಪೂರ್ಣವಾಗಿ ಪಡೆದಿದ್ದೀಯ.
ಈ ಮಾತಿನ ಅರ್ಥ ಎಷ್ಟು ಆಳವಾದದ್ದು! ಜೀವನದಲ್ಲಿ ಕೆಲವೊಮ್ಮೆ ನಷ್ಟವೇ ಆಶೀರ್ವಾದವಾಗುತ್ತದೆ. ಒಂದಿಷ್ಟು ಕಣ್ಣೀರು ಸುರಿಸಿದರೆ ಮನದ ಮನದಲ್ಲಿ ಎತ್ತರವಾಗುತ್ತದೆ. ನೋವು ಸಹ ಭಕ್ತಿಯ ಭಾರವಾಗುತ್ತದೆ. ಮನಸ್ಸಿನ ಶುದ್ಧತೆ ಬಾಬಾ ಇಷ್ಟಪಡುವ ದಾರಿ. ಬಾಬಾನ ನಂಬಿಕೆಯ ಮಾರ್ಗದಲ್ಲಿ ನಡೆಯುವವನು ಯಾವಾಗಲೂ ಶುದ್ಧ ಮನಸ್ಸು ಇರಬೇಕು. ಬಾಬಾ ಹೇಳುತ್ತಾರೆ, ನಿನ್ನ ಹೃದಯ ಶುದ್ಧವಾಗಿದ್ದರೆ ನಾನು ಅಲ್ಲಿ ವಾಸಿಸುತ್ತೇನೆ. ಹೀಗಾಗಿ ಯಾವ ನೋವಿನಲ್ಲೂ ಕೋಪ ಪಡಬೇಡಿ, ಯಾವ ನಿಂದನೆಯಲ್ಲೂ ಕುಸಿಯಬೇಡಿ, ಯಾವ ಸಮಸ್ಯೆಯಲ್ಲೂ ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ. ನಂಬಿಕೆಯೇ ದೇವರ ಆಕಾರ. ಸಾಯಿನಾಥನ ಕೃಪೆ ನಿರಂತರ ಆಶೀರ್ವಾದ. ನೀನು ಬಾಬಾನನ್ನು ಒಂದು ಸಲ ನಂಬಿದರೆ ಸಾಕು, ಅವರ ಕೃಪೆ ನಿನ್ನ ಹಾದಿಯಲ್ಲಿ ಬೆಳಕು ಹಚ್ಚುತ್ತದೆ. ನಿನ್ನ ಜೀವನದ ಪ್ರತಿಯೊಂದು ಅಧ್ಯಾಯದಲ್ಲೂ ಅವರು ಅಡಗಿದ್ದಾರೆ. ಒಮ್ಮೆ ನೀನು ಹಿಂತಿರುಗಿ ಹಿಂದಿರುಗಿ ನೋಡು, ನಿನ್ನ ಜೊತೆ ಅವರು ನಡೆದ ಹೆಜ್ಜೆಗಳ ಗುರುತು ಕಾಣುತ್ತದೆ. ಆ ಕಷ್ಟದ ದಿನಗಳು, ಆ ಅಳುವ ಕ್ಷಣಗಳು ಎಲ್ಲವೂ ನಿನ್ನ ಆತ್ಮವನ್ನು ಬಲಿಷ್ಠಗೊಳಿಸಲು ಬಾಬಾ ಬರೆದ ಪಾಠಗಳೇ. ನಂಬಿಕೆಯಿಂದ ಬದುಕು ಬದಲಾಗುತ್ತದೆ. ಒಬ್ಬ ನಂಬಿಕೆಯಿಂದ ಬದುಕಿದವನು ಸದಾ ಶಾಂತಿಯಾಗಿರುತ್ತಾನೆ. ಬಾಬಾನ ನಂಬಿಕೆ ನಮ್ಮೊಳಗಿನ ಅಹಂಕಾರವನ್ನು ಕರಗಿಸುತ್ತದೆ, ನಮ್ಮೊಳಗಿನ ಭಯವನ್ನು ಕರಗಿಸುತ್ತದೆ, ನಮ್ಮೊಳಗಿನ ದುಃಖವನ್ನು ಶಾಂತಿಯಾಗಿ ಪರಿವರ್ತಿಸುತ್ತದೆ. ನಂಬಿಕೆಯ ಶಕ್ತಿ ಎಂದರೆ ಕಣ್ಣೀರನ್ನು ನಗುಗೆ ಪರಿವರ್ತಿಸುವ ಶಕ್ತಿ. ಬಾಬಾನ ನೆನೆಸಿದರೆ ನಿನ್ನ ಮನಸ್ಸು ಶಾಂತಿಯಾಗುತ್ತದೆ. ನಿನ್ನ ಹಾದಿಯಲ್ಲಿನ ಕಲ್ಲುಗಳು ಹೂಗಳಾಗಿ ಅರಳುತ್ತವೆ. ಕೊನೆಯ ಮಾತು: ಸಾಯಿನಾಥನೊಂದಿಗೆ ಜೀವನ. ಬದುಕಿನಲ್ಲಿ ನೂರಾರು ಬಾರಿ ನಾವು ಬೀಳಬಹುದು, ಆದರೆ ಪ್ರತಿ ಬಾರಿ ಬಾಬಾನ ನಂಬಿಕೆ ನಮ್ಮನ್ನು ಎತ್ತುತ್ತದೆ. ನಿಂದನೆಗಳು, ಅವಮಾನಗಳು, ತೊಂದರೆಗಳು ಎಲ್ಲವೂ ನಮ್ಮ ಭಕ್ತಿಯ ಪರೀಕ್ಷೆಗಳು ಮಾತ್ರ.
ಆದರೆ ನಾವು ನಂಬಿಕೆಯನ್ನು ಕಳೆದುಕೊಳ್ಳದೆ ಇದ್ದರೆ ಬಾಬಾ ನಮ್ಮ ಜೀವನವನ್ನು ಪುನಃ ಹೊಸ ಬೆಳಕಿನಲ್ಲಿ ಮೂಡಿಸುತ್ತಾರೆ. ಸಾವಿರಾರು ಸಮಸ್ಯೆಗಿಂತಲೂ ಬಾಬಾ ಅವರ ನಂಬಿಕೆ ಶಕ್ತಿಯುತ. ನೂರಾರು ನಿಂದನೆಗಿಂತಲೂ ಬಾಬಾ ಅವರ ಕೃಪೆ ಮಧುರ. ಒಂದು ಬಾರಿ ಓಂ ಸಾಯಿರಾಮ್ ಎನ್ನುತ್ತದೆ ಎನ್ನುತ್ತದೆ ಎಲ್ಲ ನೋವು ಕರಗುತ್ತದೆ. ನಂಬು ಸಾಯಿನಾಥನನ್ನು, ನಿನ್ನ ಬದುಕು ಪಾವನವಾಗುತ್ತದೆ, ನಿನ್ನ ಮನಸ್ಸು ಶಾಂತಿಯಾಗುತ್ತದೆ. ಓಂ ಸಾಯಿರಾಮ್.